ದ್ವಿತೀಯ ಪಿ ಯು ಸಿ ಇತಿಹಾಸ. ಈಗ ದ್ವಿತೀಯ ಪಿ ಯು ಸಿ ಇತಿಹಾಸದಲ್ಲಿ ಹತ್ತು ಅಂಕದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಏನಾಗ್ತಾ ಇದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆ ಪತ್ರಿಕೆ ತೆಗೆಯುವಂತಹ ಕಠಿಣತೆಯನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ನಲವತ್ತು ಪರ್ಸೆಂಟ್ ಟಫ್ ಬರ್ತಾ ಇದೆ ಕ್ವೆಶನ್ಸ್ ಎಲ್ಲ, ತುಂಬ ಅಂದರೆ ತುಂಬ ಟಫ್ ಕ್ವೆಶನ್ಸ್ ಬರ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಜಸ್ಟ್ ಒಂದು ಸ್ವಲ್ಪ ಕ್ವಶನ್ ಕೊಡ್ತಾ ಇದ್ದಾನೆ, ಅವನಷ್ಟು ಓದಿದರೆ ನೀವು ಆರಾಮಾಗಿ ಪಾಸ್ ಆಗ್ತೀರಾ ಆ್ಯಂಡ್ ಸ್ಕೋರ್ ಕೂಡ ಮಾಡಲು ಇದು ನಿಮಗೆ ತುಂಬ ಉತ್ತಮ ಕ್ವಶನ್ ಆಗಿರುತ್ತೆ. ಪ್ರಶ್ನೆಗಳನ್ನು ನೀಡುತ್ತಿದ್ದೀವಿ ನಾವು. ಕೇವಲ ಓದಬೇಕಾಗಿರೋದು ಕೇವಲ ಎರಡು ವಿಭಾಗದಿಂದ. ಯಾವ್ಯಾವ ವಿಭಾಗ? ಒಂದು ಪ್ರಾಚೀನ ಇತಿಹಾಸ, ಇನ್ನೊಂದು ಆಧುನಿಕ ಇತಿಹಾಸ. ಪ್ರಾಚೀನ ಇತಿಹಾಸದಲ್ಲಿ ಆಲ್ರೆಡಿ ನೀವು ಈ ಕ್ವಶನ್ಗಳನ್ನೆಲ್ಲ ಕವರ್ ಮಾಡಿರ್ತೀರ, ಇವೆಲ್ಲ ಕ್ವಶನನ್ನು ನೀವು ಓದಿರ್ತೀರ. ಬಟ್ ಇವಿಷ್ಟು ಕ್ವಶನಲ್ಲಿ ಒಂದು ಕ್ವಶನ್ ಬರಲೇಬೇಕು, ಇದು ಮಾತ್ರ ಫಿಕ್ಸ್. ಇದು ಇವಿಷ್ಟರಲ್ಲಿ ಒಂದು ಕ್ವಶನ್ ಬರಲೇಬೇಕು. ಇದನ್ನು ನೀವು ಒಂದು ಸಲ ಇದಿಷ್ಟನ್ನು ಓದ್ಕೊಂಬಿಡಿ, ಇದರಲ್ಲಿ ಒಂದು ಬರಬೇಕು. ಯಾಕೆ ಇಷ್ಟು ನಾಲ್ಕರಲ್ಲಿ ಒಂದು ಬರುತ್ತೆ ಅಂದ್ರೆ ನಿಮ್ಗೆ ಸ್ವಲ್ಪ ಅದು ಟಫ್ ಅನ್ಸ್ಬೋದು. ಯಾಕಂತಂದರೆ ಕ್ವಶನ್ ಪೇಪರ್ ತೆಗೆಯುವಂತಹ ಪ್ಯಾಟರ್ನ್ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ತುಂಬ ಅಂದರೆ ತುಂಬ ಟಫ್ ಕ್ವಶನ್ಸ್ ತೆಗಿತಾ ಇದ್ದಾರೆ. ನೆಕ್ಸ್ಟ್, ಇನ್ನು ಆಧುನಿಕ ಇತಿಹಾಸದ ಮೇಲೆ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ನೀವು ಬೇಕಿದ್ದರೆ ನೋಡಿ, ಇದು ಇದ್ರ ಮೇಲೆ ಒಂದು ಮತ್ತು ಇದ್ರ ಮೇಲೆ ಒಂದು ಕ್ವಶನನ್ನು ಅಟೆಂಪ್ಟ್ ಮಾಡಬಹುದು. ಇದು ಒಂದು ಕ್ವಶನ್ ಯಾವುದು? ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಪ್ರಶ್ನೆ ಏನಿದೆಯಲ್ಲ, ಭಾರತದ ಇದು ಸಾರಿ ಏನು ವಿಶ್ವ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗಿದೆ, ವಿವರಿಸಿ. ಇದು ಒಂದು ಫಿಕ್ಸ್ ಪ್ರಶ್ನೆ, ಇದನ್ನು ಕೇಳುವಂಥ ಸಾಧ್ಯತೆ ಇದೆ. ಬಟ್ ಇದನ್ನು ಒಂದ್ಸಲ ಜಸ್ಟ್ ರಫ್ ರೀಡಿಂಗ್ ಆಗಿ ಓದ್ಕೊಳ್ಳಿ, ಕಳೆದ ಬಾರಿ ಕೇಳಿದ್ರಿ ಈ ಒಂದು ಪ್ರಶ್ನೆಯನ್ನು. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಗಾಂಧೀಜಿ ಪಾತ್ರ, ಭಾರತದ ಆರ್ಥಿಕತೆಯ ಮೇಲೆ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮ ಕುರಿತು ಬರೆಯಿರಿ. ಯಾಕಂತಂದ್ರೆ ಈ ಒಂದು ಪ್ರಶ್ನೆನ ಕೇಳಲಾಗಿದೆ. ಇದೊಂದು ಇದೊಂದು ಇವೆರಡನ್ನ ಒಂದು ಮೂರು ನಾಲ್ಕನ್ನ ಓದ್ಕೊಂಡ್ಬಿಡಿ, ತುಂಬ ಈಸಿ. ಇವು ಇದರಲ್ಲೇ ಒಂದು ಎರಡು ಕ್ವಶನ್ ಕೊಡ್ತಾರೆ, ಎರಡು ಕ್ವಶನ್ ಇಲ್ಲಿ ಕೊಡ್ತಾರೆ, ಒಂದು ಕ್ವಶನ್ ಅಲ್ಲಿಂದ, ಒಂದು ಕ್ವಶನ್ ಈ ಒಂದು ಸೆಕ್ಷನಿಂದ ಕೊಡ್ತಾರೆ, ಎರಡು ಕ್ವಶನ್ ಈ ಸೆಕ್ಷನಿಂದ ಕೊಡ್ತಾರೆ. ಅದೇ ರೀತಿ ಒಂದು ಕ್ವಶನ್ ಇಲ್ಲಿಂದ ಕೊಡ್ತಾರೆ. ಇದರಲ್ಲಿ ಮತ್ತೆ ಏನೇನು ಬರ್ಬೋದು ಅಂತಂದರೆ, ಇಲ್ಲಿ ಕೃಷ್ಣದೇವರಾಯನ ಸಾಧನೆಗಳನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಅಕ್ಬರ್ನ ಸಾಧನೆ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಇಂಪಾರ್ಟೆಂಟ್, ಇದು ಫಿಕ್ಸ್ ಪ್ರಶ್ನೆ. ಬಟ್ ನನ್ನ ಒಂದು ಸಲಹೆ ಏನಪ್ಪ ನಿಮ್ಗಂತಂದರೆ, ಇಲ್ಲಿಂದ ಒಂದು ಎರಡು ಪ್ರಶ್ನೆ ಬರ್ತಾ ಇದೆ, ಜಸ್ಟ್ ಓದ್ಕೊಂಡ್ಬಿಡಿ. ಮತ್ತು ಇಲ್ಲಿಂದ ಒಂದು ಪ್ರಶ್ನೆ ಬರ್ತಾ ಇದೆ. ಆಲ್ರೆಡಿ ನೀವು ಇವನ್ನೆಲ್ಲ ಕವರ್ ಮಾಡಿರ್ತೀರ, ಜಸ್ಟ್ ಇದನ್ನಷ್ಟು ಕವರ್ ಮಾಡ್ಕೋಬೇಕಾಗಿದೆ. ಇದನ್ನು ನೀವು ಕವರ್ ಮಾಡಿಕೊಂಡ್ರೆ ಆರಾಮಾಗಿ ಸ್ಕೋರ್ ಮಾಡಲಿಕ್ಕೆ ಅವಕಾಶ. ಮತ್ತು ಇದು ಇದು ಇದಿಷ್ಟೇ ಅಲ್ಲದೆ ಮತ್ತೆ ಇನ್ನೂ ಇಂಪಾರ್ಟೆಂಟ್ ಕ್ವಶನ್, ಐದು ಮಾರ್ಕ್ಸಿನ ಕ್ವಶನ್ ಆಗಿರ್ಬೋದು, ಹತ್ತು ಮಾರ್ಕ್ಸಿನ, ಮತ್ತೆ ಫಿಲ್ಟರ್ ಮಾಡೋಕ್ಕಾದರೆ ಇನ್ನೂ ಇಂಪಾರ್ಟೆಂಟ್, ಇನ್ನೂ ಫಿಕ್ಸ್ ಕ್ವಶನ್ ಕೊಡುವಂಥ ಸಾಧ್ಯತೆ ಬಂದರೆ ಮತ್ತೆ ವೀಡಿಯೋ ಮಾಡಿ ಮತ್ತೆ ನಿಮಗೆ ನಾನು ತಿಳಿಸ್ತೀನಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.